Hello, welcome back to R G Tayloring class. ನಾನಿವತ್ತು ನಿಮಗೆ ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ. ನಿಮಗೆ ಟೈಲರಿಂಗಲ್ಲಿ ಏನಾದರೂ ಕಟ್ಟಿಂಗು ಸ್ಟಿಚಿಂಗಲ್ಲಿ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇದೇ ರೀತಿ ಒಂದು ವಿಡಿಯೋ ಮಾಡಿಬಿಟ್ಟು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೆ. ನಂಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬಟ್ಟೆ ಸ್ಟಿಚಿಂಗ್ ತುಂಬ ಇತ್ತು. ಹಾಗಾಗಿ ಇವತ್ತು ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರೋಂಗೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಕಮೆಂಟು ನಾನು ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ ಅಂತೇಳಿ ನಿಮ್ಮ ಒಂದು ಕ್ವಶನನ್ನೇ ಬೇರೆಯವ್ರು ಕೇಳಿರ್ತಾರೆ, ಆವಾಗ ನಿಮಗೆ ಉತ್ತರ ಸಿಕ್ಕಂಗುತ್ತೆ. ಮತ್ತು ಈ ವಿಡಿಯೋ ಫುಲ್ ನೋಡೋದ್ರೊಳಗೆ ತುಂಬ ಕನ್ಫ್ಯೂಷನ್ಗೆ ನಿಮಗೆ ಸೊಲ್ಯೂಷನ್ ಸಿಕ್ಕಿರುತ್ತೆ. ಟೈಲರ್ಸೇ ಆಗಿದ್ದರೆ, ಟೈಲರಿಂಗ್ ಕಲಿತಾ ಇದ್ದರೆ, ಇನ್ನೂ ನಾನು ಬೇಸಿಕ್ ಕಲಿತಾ ಇದ್ದೀನಿ, ಟೈಲರಿಂಗಲ್ಲಿ ತುಂಬ ಡೌಟ್ಸ್ ಇದೆ, ಬ್ಲೌಸಲ್ಲಿ ತುಂಬ ಡೌಟ್ಸ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಬ್ಲೌಸಲ್ಲಿ ಬೇರೆಯವ್ರು ಕೇಳಿರೋ ಪ್ರಶ್ನೆನೂ ಸಹಿತ ನಿಮಗೆ ಒಂದು ಆನ್ಸರ್ ಅಂದರೆ ಸಿಗ್ಬೋದು, ಆನ್ಸರ್ ಸಿಗ್ಬೋದು ಅಂತ ಅಂದ್ಕೊತೀನಿ. ಇದರಲ್ಲಿ ನನಗೆ ತುಂಬ ಕಮೆಂಟ್ ಬಂದಿದೆ. ಅದರಲ್ಲಿ ನಾನು ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಇದೆ ಅಂದರೆ ಟೈಲರಿಂಗ್ ಸಂಬಂಧಪಟ್ಟಂತಹ ಒಂದು ಕಮೆಂಟ್ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಓದಿ ಹೇಳ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನಿಮ್ಮ ಕಮೆಂಟಿಗೆ ನಾನು thanks ಅಂತೀನಿ, ಯಾಕಂದರೆ ನಾನೊಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂದರೆ ಎಷ್ಟೊಂದು ಜನ ರಿಪ್ಲೈ ಮಾಡಿದ್ದಾರೆ. ಈ ವಿಡಿಯೋ ಮಾಡಿದ್ದಕ್ಕೂ ಸಹಿತ thanks ಅಂತ ಸಹಿತ ಹೇಳಿದ್ದಾರೆ. ಅಂದ್ಬಿಟ್ಟು ಅಶ್ವಿನಿ ಅವ್ರು ಮಾಡಿದ್ದಾರೆ. ಮೇಡಮ್, ಹಳ್ಳಿಯಲ್ಲಿ ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡಬೇಕು, ಬಟ್ಟೆ ಹೊಲಿಯೋಕ್ಕೆ ಜಾಸ್ತಿ ಬರುತ್ತೆ ನನಗೆ, ಹಾಗೆ ಸ್ಟಿಚಿಂಗ್ ಮಾಡೋದು ಗೊತ್ತಾಗ್ತಿಲ್ಲ, ಪ್ಲೀಸ್ ಹೇಳಿ ಅಂತಿದ್ದಾರೆ. ಹಳ್ಳಿಯಲ್ಲಿ ಬಟ್ಟೆ ಹೊಲಿತಿದ್ದೀನಿ, ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹೌದು, ನಮ್ಮ ಥರ ನಾ ಈಗ ನಮ್ಮ ನಮಗೇನು ಅಂದರೆ ಮನೆ ಕೆಲಸ ಮಾಡಿಕೊಂಡು ಇಡೀ ದಿನ ಬಟ್ಟೆ ಸ್ಟಿಚ್ ಮಾಡ್ಬೋದು. ಅಷ್ಟೊಂದು ಕೆಲಸಗಳಾದರೆ ಹಳ್ಳಿಯಲ್ಲಿ ಅಂದರೆ ದನ ಕರು ಮತ್ತು ಗದ್ದೆ ತೋಟ ಮತ್ತು ತೋಟ ಕೆಲ್ಸಕ್ಕೆ ಬರೋರು ಈ ಥರ ಎಲ್ಲ. ಅಂದರೆ ಕೆಲವು ಹಳ್ಳಿಗಳಲ್ಲಿ ಕುರಿ ಸಾಕ್ತಾರೆ, ಕೆಲವು ಹಳ್ಳಿಗಳಲ್ಲಿ ಕೋಳಿ, ಕೆಲವು ಹಳ್ಳಿಗಳಲ್ಲಿ ದನ, ಈ ರೀತಿ ಎಲ್ಲ ಪಾಪ ಮನೇಲಿ ಮಾಡ್ತಾ ಇರ್ತಾರೆ ಹಿರಿಯವರು, ಅವಾಗಿಂದನೂ ಮಾಡ್ಕೊಂಡ್ ಬಂದಿರ್ತಾರೆ. ನಾನೇನೋ ಟೈಲರಿಂಗ್ ಕಲಿತೆ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಲ್ಲ ಅನ್ನೋಕೆ ಬರೋದಿಲ್ಲ. ನಾವು ಸಹಿತ ಅದು ಕೆಲಸಗಳೆಲ್ಲ ಮಾಡಿಕೊಂಡು ಬಟ್ಟೆ ಮನೆಯಲ್ಲಿ ಹೇಳ್ತಾರೆ ದೊಡ್ಡವ್ರನ್ನ, ಈ ಕೆಲಸನೆಲ್ಲ ಮಾಡಿಬಿಟ್ಟು ಬಟ್ಟೆ ಹೊಲಿ ಅಂತಾನು ಹೇಳ್ತಿರ್ತಾರೆ. ಆ ಕೆಲಸಗಳನ್ನ ಬಿಡೋಕ್ಕಾಗಲ್ಲ. ಜವಾಬ್ದಾರಿ ನಮ್ಮ ಮೇಲಿದ್ದಾಗೂ ಸಹಿತ ತೋಟ ಗದ್ದೆ ಮತ್ತೆ ಪ್ರಾಣಿ ಎಲ್ಲ ಸಾಕೋದು ಸಹಿತ ಅದನ್ನ ಸಹಿತ ಬಿಡೋದಕ್ಕಾಗಲ್ಲ, ಯಾಕಂದ್ರೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಇರೋರಿಗೆ ತುಂಬಾನೇ ಹಾರ್ಡ್ ವರ್ಕ್, ತುಂಬಾನೇ ಕೆಲಸ. ಈ ರೀತಿ ಇದ್ದುಬಿಟ್ಟು ಬಟ್ಟೆ ಹೊಲಿತಾರಲ್ಲ ಅವ್ರು ತುಂಬಾ ಗ್ರೇಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಬೆಳಗಿನ ಜಾವ ಅವ್ರು ನಾಲ್ಕು ಗಂಟೆಗೆ ಎದ್ಬಿಟ್ಟು ಸಂಜೆ ತನಕನೂ ಅಂದ್ರೆ ಅವರಿಗೆ ತುಂಬಾ ಬಟ್ಟೆ ಹೊಲಿಬೇಕನ್ನೋ ಆತರ ಇರುತ್ತೆ, ಕಾತರ ಇರುತ್ತೆ. ಬಟ್ಟೆನೂ ಹಾಗೆ ಬರ್ತಾ ಇರುತ್ತೆ, ಅಯ್ಯೋ ಈ ಬಟ್ಟೆ ಬಂದಿದ್ದು ವಾಪಸ್ ಕೊಡಬಾರ್ದಲ್ಲ ಅನ್ನೋದೊಂದಿರುತ್ತೆ. ಅವರು ಹೇಗೆ ಮ್ಯಾನೇಜ್ಮೆಂಟ್ ಅಂದ್ರೆ, ನಾನು ಹಳ್ಳಿಯಲ್ಲಿ ಬೆಳೆದೋಳಲ್ಲ, ನಂಗೆ ಈ ಥರ ಎಲ್ಲ ಮಾಡ್ಕೊಂಡು ಗೊತ್ತಿಲ್ಲ, ಆದ್ರೆ ನಂಗೆ ಗೊತ್ತಿದ್ದಷ್ಟು ಹೇಳ್ತೀನಿ ಏನು ಮಾಡಬೇಕು ಅಂತೇಳಿ. ಹಳ್ಳಿಯಲ್ಲಿ ಇದ್ದೀರಾ ನೀವು ಅಂತ ಅಂದ್ರೆ ಆದಷ್ಟು ಸ್ವಲ್ಪ ನೀವು ಬೆಳಗ್ಗೆನೆ ಅಂದರೆ ಹೇಗಾಗತ್ತೆ ಅಂದರೆ, ನೀವು ಒಂದು ಕೆಲಸಕ್ಕೆ ಹೋದ್ರಿ ಅಂತ ಅಂದರೆ ಆ ಕೆಲಸ ಮುಗಿಸಿ ಇಷ್ಟೊತ್ತಿಗೆ ಬರ್ತೀನಿ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಕ್ ಬರಲ್ಲ. ನೀವೇನು ಮಾಡಿ, ಹಿಂದಿನ ದಿವಸ ಸ್ವಲ್ಪ ಕಟ್ಟಿಂಗ್ ಮಾಡಿ ಇಟ್ಕೊಳ್ಳಿ, ಬೆಳಗ್ಗೆ ಸ್ವಲ್ಪ ಬೇಗ ಎದ್ಬಿಟ್ಟು ಹೊಲಿದು ಮಾಡ್ಕೊಳ್ಳಿ. ಮತ್ತೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ನಂತರ ಸ್ವಲ್ಪ ಟೈಮ್ ಇರುತ್ತೆ, ಆ ರೀತಿ ಮಾಡ್ಕೊಳ್ಳಿ. ಮತ್ತೆ ಹೇಗಂದರೆ ನಿಮಗೆ ಬಟ್ಟೆ ಬಂದಾಗ ಕಂಟಿನ್ಯೂಸ್ ಒಂದು ಮೂರ್ನಾಲ್ಕು ದಿವಸ ಫುಲ್ ಹೊಲ್ದು ಬಿಡಿ, ಮತ್ತೆ ಒಂದೆರಡು ದಿವಸ ಕೆಲಸ ಇರುತ್ತೆ ನೋಡಿ. ಈಗ ಭತ್ತ ಬಿತ್ತು ಭತ್ತನೆಲ್ಲ ಹಾಕ್ತಾ ಇರ್ತಾರೆ ಅಂದ್ರೆ ಸಸಿಗೆ, ಮತ್ತೆ ನಟ್ಟಿ, ಈ ಮಲೆನಾಡು ಸೀಮೆ ಸೈಡೆಲ್ಲ ನಟ್ಟಿ ಅದೆಲ್ಲ ಮಾಡ್ತಾ ಇರ್ತಾರೆ. ಹಳ್ಳಿ ಕೆಲಸ ಮಾಡ್ಕೊಂಡು ಬಟ್ಟೆ ಹೊಲಿಯೋದು ತುಂಬಾನೇ ಕಷ್ಟ. ಅದು ಮ್ಯಾನೇಜ್ ಮಾಡಿಕೊಂಡು ನಾ ನೀವು ಸ್ಟಿಚ್ ಮಾಡ್ತಿದ್ದೀರ ಅಂದ್ರೆ ತುಂಬಾನೇ ಗ್ರೇಟ್ ಅನ್ಬೋದು. ನೋಡ್ಕೊಳ್ಳಿ ನಿಮ್ಮ ಮನೇಲಿ ಯಾವ ರೀತಿ ವಾತಾವರಣ ಇದೆ ಅದು ನೋಡಿಕೊಂಡು ಕೆಲಸ ಮಾಡಿ. ಯಾಕಂದ್ರೆ ನಾವು ಲೇಡೀಸು ಅಡುಗೆ ಕೆಲಸನೂ ಮಾಡ್ಕೋಬೇಕು, ಹೊರಗಡೆ ಕೆಲಸನೂ ಮಾಡ್ಕೋಬೇಕು, ಮನೆ ಒಳಗಡೆ ಕೆಲಸನೂ ಮಾಡ್ಕೋಬೇಕು, ಎಲ್ಲದೂ ಮಾಡ್ಕೊಂಡು ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡ್ದೇನೆ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡ್ರೆ ತುಂಬಾನೇ ಕಷ್ಟ ಆಗುತ್ತೆ. ನಾವು ಒಂದ್ ಎರಡು ದಿವಸ ಹುಷಾರಿಲ್ಲ ಅಂತ ಮಲಗಿದ್ರು ಸಹಿತ ಮನೆ ಎದ್ದು ನೋಡೋಷ್ಟೊತ್ತಿಗೆ ಬೇರೆ ರೀತಿನೇ ಆಗಿರುತ್ತೆ. ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಕ್ ಮನೇಲಿ ಇದ್ದಾರೆ ಅಂದ್ರೆ ಸ್ವಲ್ಪ ಅವ್ರ ಹೆಲ್ಪ್ ತಗೊಂಡು ನೀವು ಕೆಲಸ ಮಾಡ್ಕೊ ಮಾಡ್ಕೋಬಹುದು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೀರಾ, ಹಳ್ಳಿಯಲ್ಲಿ ಇದ್ದೀರಾ ಅಂತಂದ್ರೆ ಈಗ ನಿಮ್ ಜಾಯಿಂಟ್ ಫ್ಯಾಮಿಲಿಯಲ್ಲಿ ತಂಗಿ ಅವ್ರಿಗೆ ಈ ರೀತಿ ಇದ್ದಾಗ ಅವ್ರಿಗೆ ಬಟ್ಟೆ ನೀವು ಹೊಲ್ಕೊಟ್ಟು ಸ್ವಲ್ಪ ಈ ರೀತಿ ನನಗೂ ಸ್ವಲ್ಪ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಬೋದು. ಹಳ್ಳಿಯಲ್ಲಿ ಇದ್ಬಿಟ್ಟು ಬಟ್ಟೆ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟನೇ, ಹಳ್ಳಿ ಕೆಲಸ ಎಲ್ಲ ಮಾಡ್ಕೊಂಡು. ಆದ್ರೆ ಹಳ್ಳಿಯಲ್ಲೂ ಇದ್ದು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಯಾವ ಗದ್ದೆ ತೋಟಕ್ಕೆ ಯಾವ್ದಕ್ಕೂ ಹೋಗಲ್ಲ, ಹಾಗೇನೆ ಬರೀ ಬಟ್ಟೆ ಸ್ಟಿಚ್ ಮಾಡ್ತಾರೆ. ಅವ್ರಿಗೇನೋ ಕಷ್ಟ ಆಗಲ್ಲ. ಮನೆಯಲ್ಲಿ ಈ ರೀತಿ ಗದ್ದೆ ತೋಟ ಜಮೀನನ್ನೆಲ್ಲ ನೋಡ್ಕೊಂಡು ಸ್ಟಿಚಿಂಗ್ ಮಾಡ್ತೀವಿ ಅಂತ ಅಂದ್ರೆ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡೋದು ತುಂಬಾನೇ ಕಷ್ಟ ಇರುತ್ತೆ. ಅವ್ರಿಗೆ ಒಂಥರ ಟಾಸ್ಕ್ ತರನೇ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಎರಡೂ ಕಡೆ ಮೇಂಟೈನ್ ಮಾಡ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಈ ಕಡೆ ಬಟ್ಟೆ ಬಂದಿದ್ದು ಬಿಡಕ್ಕಾಗಲ್ಲ, ಈ ಕಡೆ ಗದ್ದೆ ತೋಟ ಜಮೀನನ್ನು ಬಿಡಕ್ಕಾಗಲ್ಲ. ಅದು ನಮ್ಗೆ ಒಂದು ವರ್ತ್ ಅಂತ ಹೇಳ್ಬೋದು. ಎರಡೂ ಬೇಕು ಅಂದ್ರೆ ಇದನ್ನೇ ಮಾಡ್ಕೊಂತೀವಿ ಅದನ್ನೇ ಮಾಡ್ಕೊಂತೀವಿ ಅನ್ನೋಕ್ಕಾಗಲ್ಲ, ಎರಡೂ ಕೆಲಸನೇ ಬೇಕು. ನಾವೀಗ ಕಲ್ತಿರೋ ವಿದ್ಯೆನ ಬಿಡೋದಕ್ಕೆ ಯಾವತ್ತೂ ಹೋಗ್ಬೇಡಿ. ಆದಷ್ಟು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಇಸ್ಕೊಂಡು ಬಟ್ಟೆ ಹೊಲಿಯೋದಕ್ಕೆ ಟ್ರೈ ಮಾಡಿ ಸಿಸ್ಟರ್. ಈ ಕಾಮೆಂಟಿಗೆ ನಾನು ಇಷ್ಟು ಉತ್ತರ ಹೇಳ್ತೀನಿ. ಮಾಡಿದ್ರೆ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ಬಿಟ್ಟು ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತೇಳಿ. ತುಂಬಾ ಬಟ್ಟೆ ಇದ್ದಾಗ ನಾನು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ಹೊಲಿದು ಮತ್ತೆ ಮಕ್ಕಳಿಗೆ ತಿಂಡಿ ಅಡುಗೆ ಅಂತ ಮಾಡಿಬಿಟ್ಟು ಕೆಲಸ ಮಾಡ್ತೀನಿ. ಸ್ವಲ್ಪ ಈಗ ಆಷಾಢ ಟೈಮ್ ಈ ಟೈಮಲ್ಲೆಲ್ಲ ಅಷ್ಟೊಂದು ಅರ್ಜೆಂಟ್ ಇರಲ್ಲ, ಈಗ ಯೂನಿಫಾರ್ಮ್ ಅರ್ಜೆಂಟ್ ಇರುತ್ತೆ, ಅದನ್ನ ನಾನು ನೆಕ್ಸ್ಟ್ ಕೆಲಸ ಎಲ್ಲ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ. ನಾನು ನೈಟಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ರೆಡಿ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ನಂಗೆ ಅಷ್ಟು ಒತ್ತಡ ಇರಲ್ಲ. ಬೆಳಗ್ಗೆ ನಾನು ಲೈನಿಂಗು ಫಾಲು ಪ್ರತಿಯೊಂದು ರೆಡಿ ಮಾಡ್ಕೊಂಡು ಹೊಲಿತೀನಿ ಅಂದರೆ ಬೆಳಗ್ಗೆ ನಾವು ಬೇಗನೆ ಕೂರ್ಬೇಕಾಗತ್ತೆ. ಹಾಗಾಗಿ ನಾನು ಮನೆ ಒಳಗೇನೆ ಬಟ್ಟೆ ಹೊಲಿಯೋದ್ರಿಂದ ಸ್ವಲ್ಪ ನೈಟಲ್ಲಿ ಸ್ಟಿಚ್ ಮಾಡಲ್ಲ, ಎಲ್ಲ ರೆಡಿ ಮಾಡ್ಕೊಳ್ತೀನಿ. ನಾಳೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ನಾನು ಸ್ವಲ್ಪ ಅರ್ಜೆಂಟ್ ಬಟ್ಟೆ ಇಲ್ಲ ಅಂದರೆ ಹತ್ತು ಗಂಟೆಯಿಂದ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅಂದರೆ ಹನ್ನೊಂದು ಗಂಟೆಯಿಂದ ಹೊಲಿಯೋಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಕಂಟಿನ್ಯೂಸ್ ಹೊಲಿಯೋದೇ ಅಲ್ವಾ ಇಡೀ ದಿನ, ಈ ರೀತಿ ಮಾಡ್ತೀನಿ. ಅದೇ ನಾವು ಶಾಪು ಅಥವಾ ಅಂಗಡಿಗಳಲ್ಲಿ ಹೋಗಿ ಅಥವಾ ಬೇರೆ ಕಡೆ ಹೋಗಿ ಹೊಲಿತೀವಿ ಅಂದಾಗ ಸ್ವಲ್ಪ ಬೇಗನೆ ನಾವು ಕೆಲಸ ಮಾಡ್ಕೊಂಡು ಹೋಗಿ ಹೊಲಿಬೇಕಾಗುತ್ತೆ. ನಾನು ದಿನ ಇಡೀ ನಮ್ಮ ಮನೇಲೇ ಬಟ್ಟೆ ಹೊಲಿಯೋದ್ರಿಂದ ಸ್ವಲ್ಪ ನಾನು ಬೆಳಗ್ಗೆ ಇವಾಗ ಇವಾಗ ಸ್ವಲ್ಪ ಸೀಸನ್ ಅಲ್ದಿದ್ರಿಂದ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತೀನಿ. ಮೂರು ಜನ ಒಂದೇ ಕ್ವಶನ್ ಕೇಳಿದ್ದಾರೆ, ಏನಂದ್ರೆ ಹಾರ್ಮೋಲ್ ರೌಂಡಿಂಗ್ ತಗೊಳ್ಳೋದನ್ನ ತೋರಿಸಿ. ಮತ್ತೆ ಹಾರ್ಮೋಲ್ ರೌಂಡ್ ನೀವು ಮೈಯಲ್ಲಿ ತಗೊಳ್ತೀರ ಅಂದ್ರೆ ಟೇಪನ್ನ ಫುಲ್ಲು ರೌಂಡ್ ಮಾಡಿ ತಗೊಂಡು ಅದು ಅರ್ಧನ ನೀವು ಹಾರ್ಮೋಲ್ ರೌಂಡಿಂಗ್ ಚೆಕ್ ಮಾಡೋದಕ್ಕೆ ಬಳಸ್ಕೊಳ್ಳಿ. ಮತ್ತೆ ಸ್ಲೀವ್ ಲೈನ್ ಮತ್ತೆ ಚೆಸ್ಟ್ ಲೈನು ಸ್ಟ್ರೈಟ್ ಆಗಿ ಬರ್ತಿಲ್ಲ ಅಂತ ಹೇಳ್ತಾರೆ. ಸ್ಟ್ರೈಟ್ ಆಗಿ ಅಂದ್ರೆ ಫಿಟ್ಟಿಂಗ್ ಮಾಡುವಾಗ ಸ್ಟ್ರೈಟ್ ಆಗಿ ಲೈನ್ ಬರ್ತಿಲ್ಲ ಅಂದ್ರೆ ಹಾರ್ಮೋಲ್ ರೌಂಡಿಂಗು ಮತ್ತೆ ಎದೆ ಸುತ್ತಳತೆನ ಮ್ಯಾಚ್ ಮಾಡಿ ನೋಡ್ಕೊಳ್ಳಿ. ಕಟ್ ಮಾಡುವಾಗ ಎದೆ ಸುತ್ತಳತೆ ಮತ್ತೆ ಹಾರ್ಮೋಲ್ ರೌಂಡಿಂಗ್ ನನ್ನ R G Tayloring class ತುಂಬಾ ವಿಡಿಯೋಸ್ ಇದೆ, ಅದನ್ನ ಕರೆಕ್ಟಾಗಿ ಸೆಟ್ ಆಯ್ತು ಅಂದ್ರೆ ಮಾತ್ರ ಕಟ್ ಮಾಡಿ ಸ್ಟಿಚ್ ಮಾಡಿ, ಇಲ್ಲ ಅಂತಂದ್ರೆ ಸ್ಟ್ರೈಟ್ ಲೈನ್ ಅನ್ನೋದು ಬರೋದಿಲ್ಲ. ಹಾಗೇನೆ ಇಬ್ರು ಕೇಳಿದಾರೆ ಅದೇ ಪ್ರಶ್ನೆನೆ. ಹಾಯ್ ಅಕ್ಕ, ಬ್ಲೌಸ್ ಫಿಟ್ಟಿಂಗ್ ಲೈನ್ ಸ್ಟ್ರೈಟ್ ಆಗಿ ಬರ್ತಾ ಇಲ್ಲ, ಹಾರ್ಮೋಲ್ ಸ್ಲೀವ್ ಲೈನ್ ಹೇಗೆ ಸರಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿದರೆ ಇದ್ರ ಬಗ್ಗೆನೂ ಸಹಿತ ನಮ್ಮ ಚಾನಲಲ್ಲಿ ವಿಡಿಯೋ ಇದೆ. ಹೀಗೂ ಇನ್ನು ಮುಂದೆನೂ ನಾನು ವಿಡಿಯೋಸ್ ಹಾಕ್ತೀನಿ. ಒಂದು ವಿಡಿಯೋಸ್ ಹಾಕಿರ್ತೀವಿ ಅಂದಾಗ ಪೂರ್ತಿಯಾಗಿ ನೋಡಿ. ಸ್ಟಾರ್ಟಿಂಗ್ ಏನೋ ಒಂಚೂರು ನೋಡ್ಬಿಟ್ಟು ನೀವು ಮತ್ತೆ ನೋಡ್ಲಿಲ್ಲ ಅಂತಂದ್ರೆ ನಿಮಗೆ ಆ ವಿಡಿಯೋ ಪೂರ್ತಿ ಅರ್ಥ ಆಗಲ್ಲ. ಹಾರ್ಮೋಲ್ ರೌಂಡಿಂಗ್ ತಗೊಳ್ಳೋದನ್ನ ರೌಂಡ್ ಆಗಿ ನಾವು ಕಂಕ್ಳು ಶೇಪ್ ಹಾಕಿರ್ತೀವಲ್ಲ ಅಲ್ಲಿ ಚೆಕ್ ಮಾಡಬೇಕು. ಎದೆ ಸುತ್ತಳತೆ ನಾಲ್ಕನೇ ಒಂದು ಭಾಗನ ಎದೆ ಅಂದ್ರೆ ಈಗ ಮುಂದ್ಗಡೆ ಫ್ರಂಟ್ ಶೇಪ್ ಹಾಕಿರ್ತೀವಲ್ಲ ಅಲ್ಲಿಂದ ಕಂಕ್ಳಿಗೆ ಚೆಕ್ ಮಾಡ್ಕೊಬೇಕು. ಅಲ್ಲಿ ಕರೆಕ್ಟಾಗಿ ನಿಮಗೆ ಎದೆ ಸುತ್ತಳತೆ ಮತ್ತೆ ಹಾರ್ಮೋನ್ ರೌಂಡಿಂಗ್ ಕರೆಕ್ಟಾಗಿ ಬಂತು ಅಂದ್ರೆ ಸ್ಟ್ರೈಟ್ ಲೈನ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಿಮಗೆ ಫಿಟ್ಟಿಂಗಲ್ಲೆಲ್ಲ ಸಮಸ್ಯೆ ಬರ್ತಿದೆ, ಬ್ಲೌಸಲ್ಲೆಲ್ಲ ಸಮಸ್ಯೆ ಬರ್ತಿದೆ, ಕಟಿಂಗನ್ನ ನೀವು ಹಾಳು ಮಾಡಿರ್ತೀರಾ, ಅದಾಗಿ ನಿಮಗೆ ಹಂಗೆ ಬರ್ತಿರುತ್ತೆ. ನಾನು ಕವಿತಾ ನಂಬರ್ ಕೊಡಿ ಅಂತ ಕೇಳಿದ್ದಾರೆ. ಸಿಸ್ಟರ್ ನಾನು ನಂಬರ್ ಹಾಕಿದ್ದೀನಿ. ಹಾಗೇನೆ ನಂಬರು ತುಂಬ ಕೊಡ್ ತುಂಬ ಅಂದರೆ ನಮಗೆ ಫೋನ್ ಮಾಡಿದ್ರು ರಿಸೀವ್ ಮಾಡೋ ಅಷ್ಟು ಬ್ಯುಸಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ. ನೋಡೋಣ, ನಾನು ಇನ್ನೊಂದು ಸಿಮ್ ತಗೊಂಡು ಆ ನಂಬರನ್ನು ಎಲ್ಲರಿಗೂ ಕೊಡ್ತೀನಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿ. ನಾನು ಹೇಗೆ ಹೊಲಿದ್ರೂ ಬ್ಲೌಸ್ ಲೂಸ್ ಬರುತ್ತೆ, ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಇವ್ರ ಹೆಸರು ಬಂದ್ಬಿಟ್ರು ಬಂದ್ಬಿಟ್ಟು ಪಾರ್ವತಿ ಅಂತೆ. ಹೇಗೆ ಹೊಲಿದ್ರು ಲೂಸು ಬರ್ತಿದೆ ಅಂದರೆ ನೀವು ಕಟಿಂಗಲ್ಲಿ ಏನೋ ತಪ್ಪು ಮಾಡ್ತಾ ಇದ್ದೀರಾ. ನೀವೇನಾದರೂ ಫಿಟ್ಟಿಂಗು ಬಿಡ್ತೀರಲ್ವಾ, ಈಗ ಎಂಟು ಇಂಚ್ ಬಂದರೆ ಎರಡು ಇಂಚ್ ಬಿಡ್ತೀರಾ, ಹತ್ತು ಇಂಚ್ ಬಂದರೆ ಆವಾಗ ನೀವು ತುಂಬ ತುಂಬ ಬಟ್ಟೆ ಬಿಟ್ಟಾಗ ಎಷ್ಟೇ ಹೊಲಿದ್ರು ಸಹಿತ ಲೂಸ್ ಬರುತ್ತೆ. ನೀವು ಎಂಟು ಇಂಚ್ ಬಂದರೆ ಎರಡು ಇಂಚ್ ಅಷ್ಟೇ ಜಾಸ್ತಿ ಬಿಡಿ, ಆಗ ಒಂದು ಟಕ್ಸ್ ಹಿಡಿದು ಒಂದೂವರೆ ಇಂಚ್ ಅಷ್ಟೇ ಉಳಿತಿ. ತುಂಬ ಬಟ್ಟೆನ ಬಿಟ್ಟರು ಸಹಿತ ಬ್ಲೌಸು ಲೂಸ್ ಲೂಸ್ ಆಗಿ ಬರುತ್ತೆ. ಫಿಟ್ಟಿಂಗಲ್ಲಿ ಸ್ವಲ್ಪ ಎರಡೆರಡು ಸತಿ ಚೆಕ್ ಮಾಡಿಬಿಟ್ಟು ನೋಡ್ಕೊಳ್ಳಿ, ಆವಾಗ ಬ್ಲೌಸು ಲೂಸ್ ಲೂಸ್ ಬರೋದಿಲ್ಲ. ಕರೆಕ್ಟಾದ ಅಳತೆ ಬ್ಲೌಸನ್ನು ಇಸ್ಕೊಳ್ಳಿ, ಇಲ್ಲಾಂದರೆ ಬಾಡಿ ಮೆಜರ್ಮೆಂಟ್ ತಗೊಳ್ತೀವಿ ಅಂದರೆ ಕರೆಕ್ಟಾದ ಅಳತೆನ ತಗೊಳ್ಳಿ. ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಸುನೀತಾ ಅನ್ನೋರು ಕೇಳ್ತಿದ್ದಾರೆ, ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಅಲ್ಲಿ ಬ್ಯಾಕ್ ಹಾರ್ಮೋಲ್ ರಿಂಕಲ್ಸ್ ಬಂದರೆ ಹೇಗೆ ಸರಿ ಮಾಡೋದು ಪ್ಲೀಸ್ ಹೇಳಿ ಸಿಸ್ಟರ್. ಬ್ಯಾಕಲ್ಲಿ ರಿಂಕಲ್ಸ್ ಬರ್ತಿದೆ ಅಂತ ಹೇಳಿದ್ರೆ ನೀವು ಶೇಪ್ ತೆಗೆಯುವಾಗ ಅಂದರೆ ಕಂಕಳು ಒಂದು ಇಂಚು ಮುಕ್ಕಾಲು ಇಂಚು ಶೇಪ್ ಹಾಕ್ತಿರಲ್ಲ, ಅದು ನೀವು ಜಾಸ್ತಿ ತೆಗ್ದಿರ್ತೀರ, ಉಳಿದಿರೋ ಬಟ್ಟೆ ರಿಂಕಲ್ಸ್ ಬರ್ತಾ ಇರುತ್ತೆ. ಅಲ್ಲಿ ಸ್ವಲ್ಪ ನೀವು ನಲವತ್ತು ಸೈಜಿನವ್ರಿಗೆ ಕಟ್ ಮಾಡ್ತೀರಾ ಅಂತ ಅಂದರೆ ಒಂದು ಇಂಚ್ ಇಟ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ತೆಳು ಎಂಟು ಎದೆ ಸುತ್ತಳತೆ ಅಂದರೆ ಮೂವತ್ತು ಮೂವತ್ತೆರಡು ಸೈಜಿನವ್ರು ಕಟ್ ಮಾಡ್ತೀರಾ ಅಂತಂದರೆ ಒಂದೂವರೆ ಇಟ್ಕೊಂಡ್ರೆ ಪರವಾಗಿಲ್ಲ. ಒಂದೂವರೆ ಮುಕ್ಕಾಲು ಇಂಚು ಕಂಕಳು ಶೇಪ್ ಹಾಕ್ತೀವಲ್ಲ, ಅಲ್ಲಿ ಏನಾದರೂ ನೀವು ತುಂಬ ಗ್ಯಾಪ್ ಕೊಟ್ಟು ಹಾಕಿದ್ರೆ ಅಂದ್ರೆ ಉಳಿದಿರೋ ಬಟ್ಟೆ ಅನ್ನೋದು ಇಲ್ಲಿ ರಿಂಕಲ್ಸ್ ಬರುತ್ತೆ, ನೋಡ್ಕೊಳ್ಳಿ. ಕಟೋರಿ ಬ್ಲೌ ಬ್ಲೌಸ್ ಪೇಪರ್ ಕಟ್ಟಿಂಗ್ ಹೇಳ್ಕೊಡಿ. ನಮ್ಮ ಊರಲ್ಲಿ ಕಟ್ ಕಟೋರಿ ಬ್ಲೌಸ್ ಯಾರು ಹೊಲ್ಸಲ್ಲ ಸಿಸ್ಟರ್, ಹಾಗಾಗಿ ನಮಗಿಲ್ಲಿ ಕಟೋರಿ ಬ್ಲೌಸ್ ಯಾರು ಹೇಳ್ಕೊಡೋರು ಇರಲಿಲ್ಲ, ಹಾಗಾಗಿ ನಾವು ಕಟೋರಿ ಬ್ಲೌಸ್ ಕಲ್ತಿಲ್ಲ. ನೋಡ್ಬೇಕು, ಇನ್ನು ಟ್ರೈ ಮಾಡ್ಬೇಕಂತ ಇದ್ದೀನಿ, ಕಲ್ತಂಗಾದ್ರೆ ನಿಮ್ಗೆ ಹೇಳ್ಕೊಡ್ತೀನಿ. ಹ್ಞೂ ಹಾಗೆ ಪುಷ್ಪ ಅವರು ನಮ್ಮದು ಚ ಟೈಲರಿಂಗ್ ಚಾನಲ್ ಇದೆ ಅಂತ ಹೇಳಿದ್ದಾರೆ, ಅವರು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳಿದರು. ಸಿಸ್ಟರ್ ನಿಮ್ಮ ನೀವು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳನ್ನು ಕೊಡಿ, ತಾನಾಗೆ ನಿಮಗೆ ಸಬ್ಸ್ಕ್ರೈಬರ್ ಆಗ್ತಾರೆ, ವ್ಯೂವರ್ಸ್ ಬರ್ತಾರೆ, ನಿಮ್ಮ ಚಾನಲು ಗ್ರೋ ಆಗುತ್ತೆ. ನಾವು ನಾನು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಆಗ್ತೀನಿ, ನೀವು ಕಾಂಟ್ಯಾಕ್ಟ್ ಆಗಲಿ, ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಒಳ್ಳೊಳ್ಳೆ ವೀಡಿಯೋಸ್ ಕಡೆ ಗಮನ ಕೊಡಿ, ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾ ಹೋಗಿ ನೋಡಿ. ಒಂದು ವಿಡಿಯೋ ನಿಮ್ಮದು ಒಂದು ಸೂಪರಾಗಿ ಒಂದು ವಿಡಿಯೋ ಹಾಕಿದ್ರಂದ್ರೆ ಆ ವಿಡಿಯೋದಲ್ಲೇ ನಿಮಗೆ ಸಾವಿರಾರು ಜನ ಸಬ್ಸ್ಕ್ರೈಬರ್ ಆಗ್ತಾರೆ. ನೋಡ್ಕೊಳ್ಳಿ ಸಿಸ್ಟರ್, ನಾವು ನಿಮ್ಮ ವಿಡಿಯೋ ಏನೋ ಒಂದು ಇದೆ ಅಂದರೆ ಯೂಸ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ವಿಡಿಯೋಗೆ ಬರಬೇಕು, ಬಿಟ್ಟರೆ ನೀವು ಹೇಳಿದ್ರಿ ಅಂತ ಬಂದರೆ ಅದು ತಪ್ಪಾಗುತ್ತೆ. ಅದು ಯೂಟ್ಯೂಬ್ ಗೈಡ್ಲೈನ್ಸಿಂದನೂ ಸಹಿತ ತಪ್ಪಾಗುತ್ತೆ. ನೀವು ಕಾಂಟ್ಯಾಕ್ಟ್ ಆಗಿ ನಾವು ಕಾಂಟ್ಯಾಕ್ಟ್ ಆಗ್ತೀವಿ ಅಂತ ಹೇಳೋದು. ನಾನು ಆ ರೀತಿ ಮೆಸೇಜ್ ಹಾಕಿದ್ರೆ ಅದು ಯಾವುದಕ್ಕೂ ನಾನು ರಿಪ್ಲೈ ಕೊಡಲ್ಲ, ನೀವು ಬೇಜಾರು ಮಾಡ್ಕೊಂಬಿಡಿ. ನಿಮ್ಮ ಚಾನಲ್ಲು ನನಗೆ ಇಷ್ಟ ಆಗಿ ನಾನು ನೋಡಬೇಕು, ಆದರೂ ಸಹಿತ ನಾನು ನಿಮ್ಮ ಚಾನಲ್, ನೀವು ಟೈಲರು ಅಂತ ಹೇಳಿದ್ದಕ್ಕೆ ನಿಮ್ಮ ಚಾನಲಿಗೆ ಹೋಗಿ ನೋಡಿದ್ದೀನಿ. ನನ್ನ ಚಾನಲಲ್ಲಿ ಏನಾದರೂ ಯೂಸ್ ಆಗತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀನಿ ಸಿಸ್ಟರ್. ಯೋಗಿತಾ ಅವರು, ಮೇಡಮ್ ನಿಮ್ಮ ಕಡೆ ಎಲ್ಲ ಜಿಗ್ಜಾಗ್ ಮಿಷನ್ನಲ್ಲಿ ಎಂಬ್ರಾಯ್ಡ್ರಿ ಕಲಿಸ್ತಾರೆ, ಟೈಲರಿಂಗ್ ಕರೆಕ್ಟಾಗಿ ತಿಳಿಸಿಕೊಡಿ ಪ್ಲೀಸ್ ಅಂತಿದ್ದಾರೆ. ನಾನು ಆದಷ್ಟು ಹೇಳಿದ್ದೆ ವಿಡಿಯೋದಲ್ಲಿ ಸ್ವಲ್ಪ ಕನ್ನಡದಲ್ಲಿ ಮೆಸೇಜ್ ಮಾಡಿ, ಅಂದರೆ ಕೆಲವೊಂದು ನಿಮಗೆ ಅರ್ಥ ಆಗೋ ಥರ ನೀವು ಬರೆದಿರ್ತೀರ, ಅದು ನಮಗೆ ಅರ್ಥ ಆಗ್ತಾ ಇರಲ್ಲ. ಮತ್ತೊಬ್ರು ಕೇಳ್ತಾ ಇದ್ದಾರೆ ಪ್ರತಿಭಾ ಅಂತ ಹೇಳ್ಬಿಟ್ಟು, ಮೇಡಮ್ ಸಿಂಪಲ್ ಆಗಿರೋ back neck design stitching cutting ತೋರಿಸಿ ಅಂತೇಳಿ. ಸಿಂಪಲ್ ಆಗಿರೋ ಡಿಸೈನ್ಗಳು ತುಂಬಾನೇ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ, ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ. ಇನ್ನೂ ನನಗೆ ಡಿಸೈನ್ ಬ್ಲೌಸ್ಗಳು ಬಂದರೆ ನಾನು ಗ್ಯಾರಂಟಿ ಹೇಳ್ಕೊಡ್ತೀನಿ. ಮತ್ತು madam blouse stitching cutting stitching ಬರುತ್ತೆ, ಕಟ್ಟಿಂಗ್ ಬರಲ್ಲ ಅಂತೇಳಿ. ನಿಜವಾಗ್ಲೂ ಅದು ಒಂದು ದೊಡ್ಡ ಇಂಪಾರ್ಟೆಂಟ್. ಇವ್ರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಇವ್ರ ಹೆಸರು ಪ್ರಶಾಂತ್ ಅಂತ ಇರಬೇಕು. ಏನು ಅಂದರೆ ಅವ್ರ ಐಡಿಯಿಂದ ಬಂದಿದೆ. ಅವು ಅದು ನಿಜವಾಗ್ಲೂ ಅಷ್ಟೇ, ನಮಗೆ ಸ್ಟಿಚಿಂಗ್ ಒಂದು ಕಟ್ಟಿಂಗ್ ಬಂದಿಲ್ಲ ಅಂದರೆ ಅದರಂಥ ಒಂದು ಬೇಜಾರು ಸ್ಥಿತಿ ಬೇರೆ ಇಲ್ಲ. ದಯವಿಟ್ಟು ಈಗೆಲ್ಲ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನಲ್ ಎಲ್ಲ, ಇನ್ಸ್ಟಾಗ್ರಾಮ್ ಈ ಥರ ಎಲ್ಲ ಬಂದಿರೋದ್ರಿಂದ ನೀವು ಆದಷ್ಟು ಕಟ್ಟಿಂಗನ್ನು ಕಲ್ಕೊಳ್ಳಿ. ಕಟ್ಟಿಂಗ್ ಬರಬೇಕು, ಕಟ್ಟಿಂಗ್ ಎಷ್ಟು ಬರುತ್ತೋ ಅಷ್ಟು ಒಳ್ಳೇದು. ಅಕಸ್ ಕಟ್ಟಿಂಗ್ ಚೆನ್ನಾಗೇ ಬಂತಂದರೆ ಸ್ಟಿಚಿಂಗ್ ನಾವು ಹೆಂಗಾದ್ರೂ ಮಾಡ್ಬೋದು, ಅಂದರೆ ಮಾಡಬೇಕು, ಎರಡೂ ಚೆನ್ನಾಗೇ ಮಾಡಬೇಕು, ಆದರೆ ಕಟ್ಟಿಂಗ್ ಬರಬೇಕು. ನೀವು ಕಟ್ಟಿಂಗ್ ಬರ್ದೇನೆ ಬರೀ ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಅಂದರೆ ಬೇರೆ ಅಂಗಡಿಗಳಲ್ಲೇ ಹೋಗಿ ನೀವು ಕೆಲಸ ಮಾಡಬೇಕಾಗತ್ತೆ, ಬಿಟ್ಟರೆ ನೀವು ಸ್ವಂತ ಅಂಗಡಿಯಲ್ಲೇ ಇಡೋಕ್ಕಾಗೋದಿಲ್ಲ. ಕಟ್ಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ, ಕಟ್ಟಿಂಗು ಇಂಪಾರ್ಟೆಂಟ್ ಇದೆ. ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ನಾನು ತುಂಬ ಕಟ್ಟಿಂಗ್ಸ್ ವೀಡಿಯೋನ ಹಾಕಿದ್ದೀನಿ, ನೋಡಿ ಕಲ್ತ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ.
ಪವಿತ್ರ, ನಾನು ಪವಿತ್ರ, ನಂಬರ್ ಕೊಡಿ ಅಂತ ಹೇಳಿದರೆ ಸಿಸ್ಟರ್ ಸ್ವಲ್ಪ ದಿವಸ ನಾನು ಇನ್ನೊಂದು ನಂಬರ್ ತಗೊಳ್ತೀನಿ ಸೋಷಿಯಲ್ ಮೀಡಿಯಾಕ್ಕೆ ಕೊಡೋಕ್ಕಂತಾನೆ, ಆ ನಂಬರನ್ನು ಕೊಡ್ತೀನಿ. ಹಾಗೆ ನೀವು ಏನೇ ಡೌಟ್ಸ್ ಇದ್ರೂ ಸಹಿತ ನನಗೆ ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಆ ನಂಬರಿಗೆ. ಹಾಗೆ ನಮ್ಮ ಮಂಜು ಅವ್ರು ಕೇಳಿದ್ದಾರೆ ಮಧುಬಾಲ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ತೋರಿಸಿ ಅಕ್ಕ ಅಂತೇಳಿ, ತೋರಿಸ್ತೀವಿ ಸಿಸ್ಟರ್. ಹಾಗೆ ನೇತ್ರಾವತಿ ಪಫ್ ಸ್ಲೀವ್ ಅಂತ ಬರ್ದಿದ್ದಾರೆ ಅಂತ ಅನ್ಕೋತೀನಿ. ಪಫ್ ಸ್ಲೀವ್ ಬ್ಲೌಸ್ ಸೊಲ್ಯೂಷನಲ್ಲಿ ಸರಿಯಾಗಿ ತಗೋಬೇಕು, ಕಮೆಂಟ್ ಮಾಡಿ. ಏನೋ ನೇತ್ರಾವತಿ ಅವರೇ, ನಿಮ್ಮ ಕಮೆಂಟ್ ಹಂಗೆ ಅರ್ಥ ಆಗಿಲ್ಲ, ಇನ್ನೊಂದ್ಸತಿ ಕರೆಕ್ಟಾಗಿ ಹೇಳಿ, ನಾನು ರಿಪ್ಲೈ ಮಾಡ್ತೀನಿ. ಹಾಯ್ ಮೇಡಮ್, ಕೆಲವು ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಕಮ್ಮಿ ಇದ್ದಾಗ ಅಥವಾ ಹೆಚ್ಚಿಗೆ ಇದ್ದಾಗ ಶೋಲ್ಡರ್ನಲ್ಲಿ ಹೆಚ್ಚು ಕಮ್ಮಿ ಮಾಡಬೇಕು, ಹೆಚ್ಚು ಕಮ್ಮಿ ತಗೋಬೇಕು, ನೆಕ್ ಡೀಪ್ ಹೆಚ್ಚಾದರೆ ಶೋಲ್ಡರ್ ಕಮ್ಮಿ ತಗೋಬೇಕು ಅಂತ ನಿಮ್ಮ ಪ್ರಕಾರ ಏನು ಅಂತ ಕೇಳಿದ್ದಾರೆ. ಹೌದು ಸಿಸ್ಟರ್, ನೆಕ್ಕು ಡೀಪ್ ಜಾಸ್ತಿ ಆದಂಗೆನೂ ಶೋಲ್ಡರ್ ಕಮ್ಮಿ ತಗೋಬೇಕು. ಶೋಲ್ಡರ್ ಜಾಸ್ತಿ ಮಾಡಬೇಕು ಅಂದರೆ ನೆಕ್ ಡೀಪ್ ಅನ್ನೋದು ಕಡಿಮೆ ಇದ್ದ, ನೆಕ್ ಡೀಪು ಕಡಿಮೆ ಇದ್ದಾಗ ನೀವು ಶೋಲ್ಡರ್ ಸ್ವಲ್ಪ ಜಾಸ್ತಿ ತಗೋಬೇಕು. ನೆಕ್ ಡೀಪ್ ಕಡಿಮೆ ಇದ್ದು ಶೋಲ್ಡರ್ ಕಮ್ಮಿ ತಗೊಂಡ್ರಿ ಅಂತಂದರೆ ಅವರಿಗೆ ಟೈಟ್ ಆಗುತ್ತೆ ಬ್ಯಾಕಲ್ಲಿ, ಅಂದರೆ ಬ್ಲೌಸ್ ತುಂಬ ಟೈಟ್ ಆಗುತ್ತೆ. ನೆಕ್ ಡೀಪ್ ಕಡಿಮೆ ಇದ್ದಾಗ ಶೋಲ್ಡರ್ ಜಾಸ್ತಿ ತಗೊಳ್ಳಿ, ನೆಕ್ ಡೀಪ್ ಬ್ರಾಡ್ ಬಂದಾಗ ಶೋಲ್ಡರನ್ನು ಕಮ್ಮಿ ತಗೊಳ್ಳಿ. ಅದು ಕರೆಕ್ಟ್ ಇದೆ ನೀವು ಹೇಳಿದ್ದು. ಮೇಡಮ್ ಮೋಸ್ಟ್ ಪ್ರಾಬ್ಲಮ್ ನಂದು, ಪಲ್ಲವಿ ಅವರು, ಮೇಡಮ್ ಮೋಸ್ಟ್ ಪ್ರಾಬ್ಲಮ್ ನಂದು ಶೋಲ್ಡರ್ ಡ್ರಾಪ್, ಏನು ಸೊಲ್ಯೂಷನ್ ಹೇಳಿ. ಶೋಲ್ಡರ್ ಡ್ರಾಪಿಗಂತೂ ಸೊಲ್ಯೂಷನ್ ಹೇಳಿ ಹೇಳಿ ಎಲ್ಲ ಚಾನಲ್ ಅವರು ಹೇಳಿ ಹೇಳಿ ಸುಸ್ತಾಗ್ಬಿಟ್ಟಿದ್ದಾರೆ. ಶೋಲ್ಡರ್ ಡ್ರಾಪಲ್ಲಿ ಏನೂ ಇಲ್ಲ ಸಿಸ್ಟರ್, ನೀವು ಇಲ್ಲಿ ಕಟಿಂಗ್ ಮಾಡುವಾಗ ಒಂದು ಕಾಲು ಇಂಚು ಈ ಕಡೆ ಈ ಕಡೆ ಸೈಡು ಈ ಕಡೆ ಎಲ್ಲ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡುವಾಗ್ಲೂ ನೀವು ಸ್ವಲ್ಪ ಈ ಒಂದು ಸ್ವಲ್ಪ ಕ್ರಾಸ್ ಆಗೇನೆ ಇಲ್ಲಿ ಸ್ಟಿಚ್ ಮಾಡಿ. ಮತ್ತೆ ಶೋಲ್ಡರ್ ಡ್ರಾಪು ಅಷ್ಟಕ್ಕೆ ಆಗ್ತಿರುತ್ತೆ. ಅದು ಬಿಟ್ಟರೆ ಶೋಲ್ಡರ್ ಡ್ರಾಪು ತುಂಬ ಕುತ್ತಿಗೆ ಅಗ್ಲನ ತಗೊಂಡಾಗ ಮತ್ತು ಶೋಲ್ಡರ್ನ ಜಾಸ್ತಿ ಮಾಡಿ ಕುತ್ತಿಗೆ ಅಗ್ಲನ ತಗೊಂಡಾಗ ಆಟೋಮೆಟಿಕಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದು ಈಗ ನೀವು ನಾ ಹೇಳಿದ್ನಲ್ಲ, ಇಲ್ಲಿ ಕ್ರಾಸಾಗಿ ಕಟ್ ಮಾಡಿಕೊಂಡು ಕ್ರಾಸಾಗಿ ಸ್ಟಿಚ್ ಮಾಡಿ ಅಂತ, ಏನು ಪ್ರಾಬ್ಲಮ್ ಇಲ್ಲದೆ ನೀವು ಕಟ್ ಮಾಡಿದೀರಾ ಅಂತಂದರೆ ಶೋಲ್ಡರ್ ಇಷ್ಟು ಮಾಡಿದ್ರೆ ಸಾಕು, ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗೆ ಶಾಲಿನಿ ಅವ್ರು ಕೇಳ್ತಾರೆ, ಅಕ್ಕ ನಾನು ಮೊನ್ನೆ ಕೇಳಿದೆ ಜಾಕ್ ಮಿಷನ್ ಬಗ್ಗೆ, ಉಡುಪಿ ಕಡೆ ಜಾಕ್ ಮಿಷನ್ ಆಫೀಸ್ ಇದೆಯಾ ಎಂದು, ಮತ್ತೆ ಮಂಗಳೂರಲ್ಲಿ ಇದೆ ಎಂದು ಗೊತ್ತಾಯಿತು, ಅದು ಅಲ್ಲಿಂದ ನಾನು ತಗೊಂಡೆ, ಆದರೆ ತುಂಬ ದೂರ ಸರ್ವಿಸ್ ಕೊಡ್ತಾರೋ ಇಲ್ವೋ ಎನ್ ಎಂದು ಹೆದರಿಕೆ ಆಗ್ತಿದೆ. ಹೌದು ಸಿಸ್ಟರ್, ಯಾಕಂದರೆ ನೀವು ಕೇಳಿರೋ ಕ್ವಶನ್ ತುಂಬ ಚೆನ್ನಾಗಿದೆ, ಅದೆಲ್ಲ ನಾವು ಯೋಚನೆ ಮಾಡಲೇಬೇಕು. ಏನೂ ಇಲ್ಲ, ನೀವು ಅಂಗಡಿಯವ್ರ ನಂಬರ್, ನಾನು ಮಾಡಿರ್ತಾ ಇರೋದು ಹೀಗೆ, ನನಗೂ ಶಿವಮೊಗ್ಗ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆದರೆ ನಾನೇನು ಮಾಡಿದೆ ಅಂದರೆ ಅಂಗಡಿಯವ್ರ ನಂಬರ್, ನಾವು ನಾನು ಮಿಷನ್ ತಂದಿರೋ ಅಂಗಡಿಯವರೇ ತುಂಬ ಚೆನ್ನಾಗಿ ರಿಪೇರಿ ಮಾಡ್ತಾರೆ, ಅವರಿಗೂ ಬರದೇ ಇದ್ದರೆ ಅವರು ಮೆಕ್ಯಾನಿಕನ್ನು ಕರೀತಾರೆ. ಜಾಕ್ ಮಿಷನ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಎಂಬ್ರಾಯ್ಡ್ರಿ ಮಿಷನ್ ತುಂಬ ನಾಲ್ಕು ಲಕ್ಷದೆಲ್ಲ ತಗೊಳ್ತಾರಲ್ಲ, ಅದು ಸ್ವಲ್ಪ ಮೆಕ್ಯಾನಿಕ್ ಸಿಗೋದೇ ಕಷ್ಟ. ಜಾಕ್ ಮಿಷನ್ಗೆ ಏನೂ ಇಲ್ಲ, ಮೆಕ್ಯಾನಿಕ್ ಸಿಗ್ತಾರೆ. ನೀವು ಯಾವ ಅಂಗಡಿಯಿಂದ ತಂದಿರ್ತೀರೋ ಅಲ್ಲಿ ಏನಾದರೂ ನಿಮ್ಮ ಮಿಷನ್ ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿಂದ ಅಲ್ಲಿಗೆ ಫೋನ್ ಮಾಡಿದ್ರೆ ಅವರು ನಿಮ್ಮ ಮನೆಗೇನೆ ಕಳಿಸ್ತಾರೆ ಮೆಕ್ಯಾನಿಕನ್ನ, ರಿಪೇರಿ ಆಗತ್ತೆ. ಆದಷ್ಟು ನೋಡಿಕೊಂಡು ಸ್ಟಿಚ್ ಮಾಡಿ, ಯಾಕಂದರೆ ನಾನು ಸಹಿತ ಮಿಷನ್ ರಿಪೇರಿಯಾಗಿ ತುಂಬ ಪರದಾಡ್ಬಿಟ್ಟೆ.
ನಾನು ತಂದಿರೋ ಮಿಷನ್ ಅವರೇ ತುಂಬ ಚೆನ್ನಾಗಿ ಆ ರಿಪೇರಿ ಮಾಡೋದ್ರಿಂದ ಅವರೇ ನನಗೆ ಮಾಡಿಕೊಟ್ರು. ಹೆದ್ರುಕೋಬೇಡಿ, ಹೆದ್ರುಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ನಾವು ಹೇಳ್ತೀವಿ ಎಂತೆಂಥ ಹಳ್ಳಿಯಲ್ಲೆಲ್ಲ ಮೂರು ನಾಲ್ಕು ಲಕ್ಷದ್ದು ಎಂಬ್ರಾಯ್ಡ್ರಿ ಮಿಷನ್ ತಂದು ಧೈರ್ಯವಾಗಿ ವರ್ಕ್ ಮಾಡ್ತಾರೆ. ನಾವು ಹೆದರುತ್ತಾ ಹೋದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಆರಾಮಾಗಿ ಸ್ಟಿಚ್ ಮಾಡಿ, ದೇವ್ರು ಯಾವ್ದ್ರಲ್ಲಾರು ದಾರಿ ತೋರಿಸೇ ತೋರಿಸ್ತಾರೆ ಆ ಟೈಮಲ್ಲಿ ಅಂತ ಹೇಳ್ತಿದ್ದೀನಿ. ಇಲ್ಲಿ ಕೇಳ್ತಾ ಇದ್ದಾರೆ ಮಧು ಅಂತೇಳಿ, ಮೇಡಮ್ ಫೈನಲ್ ಬ್ಲೌಸ್ ಫಿಟ್ಟಿಂಗ್ ಹೇಳ್ಕೊಡಿ ಪ್ಲೀಸ್ ಅಂತೇಳಿ. ಓಕೆ ಸಿಸ್ಟರ್, ನಮ್ಮ ಚಾನಲ್ ಇದೆ, ಇನ್ನೂ ಒಂದ್ಸರಿ ನಿಮಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಬ್ಲೌಸ್ ಡಿಸೈನ್ ತೋರಿಸಿ ಅಕ್ಕ ಅಂತಿದ್ದಾರೆ. ಓಕೆ, ಈಗ ಆಷಾಢ ತಿಂಗಳು, ಶ್ರಾವಣ ತಿಂಗಳು, ಇನ್ನು ಶ್ರಾವಣ ಬಂದಾಗ ವರಮಹಾಲಕ್ಷ್ಮಿ ಬಂದಾಗ ತುಂಬ ಬ್ಲೌಸ್ಗಳು ಬರ್ತವೆ ಹೊಲಿಯೋಕ್ಕೆ. ಆಗ ನಾನು ಬ್ಲೌಸ್ ಡಿಸೈನನ್ನು ಹೇಳ್ಕೊಡ್ತೀನಿ. ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ತುಂಬ ವಿಡಿಯೋ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ, ಇನ್ನೂ ಸಹಿತ ವಿಡಿಯೋಸ್ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾ ಹೋಗ್ತೀನಿ ಸಿಸ್ಟರ್. ಶಾಲೆ ಜಾಕೆಟ್ ಕಟಿಂಗ್ ಹೇಳ್ಕೊಡಿ ಅಂತಿದ್ರೆ, ಹಾಗಂದ್ರೆ ಯೂನಿಫಾರ್ಮ್ ಜಾಕೆಟು ಆಯಿತು ಹೇಳ್ಕೊಡ್ತೀನಿ ಏಯ್ತ್ ಕ್ಲಾಸ್ ಹುಡುಗಿಗೆ ಅಂತ ಹೇಳ್ತಾರೆ. ಮೇಡಮ್ ಬಟ್ಟೆ ಆಲ್ಟ್ರೇಷನ್ನು ಬಟ್ಟೆ ಆಲ್ಟ್ರೇಷನ್ ಆ್ಯಂಡ್ ಬಟ್ಟೆ ಫಿಟ್ಟಿಂಗ್ ಮಾಡಿದರೆ ಎಷ್ಟು ತಗೋಬೇಕು, ಚೂಡಿ ಹೇಗೆ ಅಂತಿದ್ದಾರೆ. ಬಟ್ಟೆ ಆಲ್ಟ್ರೇಷನ್ ಅಂದರೆ ಟಾಪ್ ಆಲ್ಟ್ರೇಷನ್ ಮಾಡಿದ್ರೆ ಒಂದೊ ಒಬ್ಬೊಬ್ಬರು ತುಂಬಾ ಆಲ್ಟ್ರೇಷನ್ ಮಾಡಿಸ್ತಾರೆ, ಒಬ್ಬೊಬ್ಬರು ಬರೀ ಫಿಟ್ಟಿಂಗ್ ಅಷ್ಟೇ, ಒಂದೊಂದು ಸ್ಟಿಚ್ ಅಂದರೆ ಕರೆಕ್ಟ್ ಅವ್ರ ಸೈಜ್ ತಗೊಂಡು ಫಿಟ್ಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ನಾವು ಐವತ್ತು ರೂಪಾಯಿ ತಗೊಳ್ತೀವಿ. ತುಂಬಾ ಫಿಟ್ಟಿಂಗ್ ಎಲ್ಲ ಮಾಡೋದಂದ್ರೆ ನೂರೈವತ್ತು ರೂಪಾಯಿ, ನೂರು ರೂಪಾಯಿ ಈ ರೀತಿ ಎಲ್ಲ ತಗೊಳ್ತೀವಿ. ನೋಡಿ ಕೆಲಸದ ಮೇಲೆ ನೀವು ನೋಡಿ ತಗೊಳ್ಳಿ, ನಿಮ್ಮೂರಲ್ಲಿ ಏನು ರೇಟ್ ನಡೀತಿದೆ ಆ ರೀತಿ ತಗೊಳ್ಳಿ. ಟಾಪ್ ಒಬ್ಬೊಬ್ರು ಶೋಲ್ಡರ್ ಕಟ್ ಎಲ್ಲ ಮಾಡಿ ತೋಳೆಲ್ಲ ಹಚ್ಚಿಸ್ತಾರೆ, ಮತ್ತು ಸ್ಲೀವ್ ಎಲ್ಲ ಕಟ್ ಮಾಡಿ ಹಚ್ಚಿಸ್ತಾರೆ, ಮತ್ತು ಫಿಟ್ಟಿಂಗ್ ತುಂಬಾನೇ ಮಾಡಿಸ್ತಾರೆ. ನಮಗೆ ಒಂದು ಬ್ಲೌಸ್ ಹೊಲಿಯೋ ಕೆಲಸನ ಅದೊಂದು ಟಾಪಿಕ್ ಕೊಟ್ಟಿರ್ತೀವಿ, ಆಗ ನೀವು ತಗೊಳ್ಳಿ, ಚೆನ್ನಾಗೇ ತಗೊಳ್ಳಿ, ಕಡಿಮೆ ತಗೊಳಕ್ ಹೋಗಬೇಡಿ. ಹಾಗೆ ಆನ್ಲೈನ್ ಟೈಲರಿಂಗ್ ಹೇಳಿ ಕೊಡ್ತೀರಾ ಮೇಡಮ್ ಅಂತಿದ್ದಾರೆ. ನೋಡಬೇಕು ಏನಾಗತ್ತೆ ಅಂತ, ಅದಕ್ಕೆಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ಇರಬೇಕಲ್ಲ. ನಾವೇನೋ ಹೇಳ್ಕೊಡ್ತೀವಿ ಅಂದರು ನಿಮಗೆ ಒಂದೆರಡು ವೀಡಿಯೋಸ್ ಹಾಕಿ ಆಮೇಲೆ ಹಾಗೆ ಹೀಗೆ ಅಂದರೂ ನಿಮಗೂ ಸಹಿತ ಬೇಜಾರಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಆನ್ಲೈನ್ ಕ್ಲಾಸ್ ಮಾಡ್ಬೇಕಂತ ಮಾಡ್ಬೇಕಂತಲೇ ಲ್ಯಾಪ್ಟಾಪ್ ಎಲ್ಲ ತಗೊಬಂದೆ. ಆದರೆ ಅದಕ್ಕೆ ಕರೆಕ್ಟಾದ ಒಂದು ಜಾಗ ಇರಬೇಕು. ನಾವು ಮನೆಯಲ್ಲಿ ಟೈಲರಿಂಗ್ ಮಾಡೋದ್ರಿಂದ ಬೋರ್ಡು ಅದ್ರ ವ್ಯವಸ್ಥೆ ಎಲ್ಲ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ. ಹಾಗಾಗಿ ಆನ್ಲೈನ್ ಆನ್ಲೈನ್ ಟೈಲರಿಂಗ್ ಕ್ಲಾಸ್ ಬಗ್ಗೆ ಇನ್ನೊಂದು ಸರಿ ಹೇಳ್ತೀನಿ ನಾನು. ಹಾಯ್ ಸಿಸ್ಟರ್, ನಾನು ಸ್ಟಿಚ್ ಮಾಡುವ ಬ್ಲೌಸಲ್ಲಿ ಫ್ರಂಟ್ ಹುಕ್ಸು ಒಂಥರ ಕ್ರಾಸ್ ಆಗಿ ಬರುತ್ತೆ ಅಂತಿದ್ದಾರೆ. ಕ್ರಾಸ್ ಆಗಿ ಬರ್ತಂದ್ರೆ ನೀವು ಬೆಲ್ಟ್ ಪಟ್ಟಿ ಎಲ್ಲ ಕೊಟ್ಟಾದ್ಮೇಲೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ, ಒಂದು ಸ್ಟಿಚ್ ಹಾಕೊಳ್ಳಿ, ಮತ್ತು ಎರಡನ್ನೂ ಹಿಡಿದ್ಬಿಟ್ಟು ನೋಡಿಕೊಂಡು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕೊಡಿ, ಕರೆಕ್ಟಾಗಿ ಬರುತ್ತೆ. ಅದು ಒಂದೊಂದ್ಸರಿ ಬೆಲ್ಟ್ ಪಟ್ಟಿ ಜಾಯಿಂಟ್ ಮಾಡಿದಾಗ ಜಾಸ್ತಿ ಬಟ್ಟೆ ಈ ಕಡೆ ಬಂದಾಗ ಅದೇ ರೀತಿ ಕೊಟ್ಟರೆ ಅಂದರೆ ಕ್ರಾಸ್ ಆಗಿ ಬರುತ್ತೆ. ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಒಂದು ಹೊಲಿಗೆ ಹಾಕೊಳ್ಳಿ, ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಹಚ್ಚಿ, ಮತ್ತೆ ಹಚ್ಚೋದಕ್ಕಿಂತ ಮುಂಚೆ ಎರಡೂ ಸೈಡಲ್ಲೂ ಒಂದೇ ಥರ ಇದೆಯಾ ಅಂತ ಹಿಡಿದು ನೋಡ್ಬಿಟ್ಟು ಕ್ಲೀನಾಗಿ ನೀಟಾಗಿ ಹಚ್ಚಿ ಕ್ರಾಸಾಗಿ ಬರೋಲ್ಲ, ಕರೆಕ್ಟಾಗಿ ಬರುತ್ತೆ. ತುಂಬ ಜನ ಹೇಳಿರೋದೇ ನಂಬರ್ ಕೊಡಿ ಅಂತ, ನಂಬರ್ ಕೊಟ್ಟಿದ್ದೀನಿ, ಆದರೆ ನಾನು ಹೊಸ ನಂಬರ್ ತಗೊಳ್ತೀನಿ, ಆಗ ಆ ನಂಬರ್ ನಿಮ್ಮೆಲ್ಲರಿಗೂ ಇನ್ನೂ ಕೊಡ್ತೀನಿ.
ನಾ ಮತ್ತೊಬ್ರು ಅನಿತಾ ಅನ್ನೋರು ಕೇಳ್ತಾರೆ, ನಾನು ಬ್ಲೌಸ್ ಸ್ಟಿಚ್ ಮಾಡಿದಾಗ ಬ್ಲೌಸ್ ಬಾಡಿ ಪಾರ್ಟಲ್ಲಿ ಕರೆಕ್ಟಾಗಿ ಬರುತ್ತೆ, ಬಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಮತ್ತು ರಿಂಕಲ್ಸ್ ಬರುತ್ತೆ, ಇದನ್ನು ಸರಿ ಮಾಡೋದು ಹೇಳಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡೋರಿಗೆ ಅದೇ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಏನು ಮಾಡಿದರೆ ಬ್ಲೌಸ್ ಸ್ಟಿಚ್ ಮಾಡಿದಾಗ ಬ್ಲೌಸ್ ಬಾಡಿ ಪಾರ್ಟಲ್ಲಿ ಕರೆಕ್ಟಾಗಿ ಬರುತ್ತೆ, ಮತ್ತು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತಾರೆ. ಇಲ್ಲಿ ಏನಾದರೂ ತೋಳ ಹತ್ರ ತುಂಬ ಟೈಟ್ ಹಿಡಿದ್ರೆ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಶೋಲ್ಡರ್ ಜಾಸ್ತಿ ಇಟ್ಟಿದ್ರೆ ಅಂದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲಿ ನೀವು ಸ್ವಲ್ಪ ಕ್ರಾಸಾಗಿ ಹೊಲ್ದಿಲ್ಲ ಅಂದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಪೈಪಿಂಗ್ ಸರಿ ಮಾಡಿಲ್ಲ ಅಂದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಕಂಕ್ಳು ರೌಂಡಿಂಗ್ ಕರೆಕ್ಟಾಗಿ ನೀವು ಇಟ್ ನೋಡ್ಕೊಂಡಿಲ್ಲ ಅಂದ್ರೂ ಸಹಿತನೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಬೆಲ್ಟ್ ಪಟ್ಟಿ ನೀವು ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ಬೆಲ್ಟ್ ಪಟ್ಟಿ ತುಂಬ ದೊಡ್ಡದಾಗಿ ಕೊಟ್ರಿ, ತುಂಬ ಚಿಕ್ಕದಾಗಿ ಕೊಟ್ರಿ ಅಂತ ಅಂದಾಗೂ ಸಹಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಒಂದೇ ಕಾರಣ ಅಲ್ಲ, ತುಂಬ ಕಾರಣಗಳಿದ್ದಾವೆ. ಬ್ಯಾಕ್ ಡೀಪ್ ಕಡಿಮೆ ಇತ್ತು ಅಂದ್ರೂ ಸಹಿತ, ಅಂದರೆ ತುಂಬ ಡೀಪ್ ಇಟ್ಟಾಗ ನೀವು ಈ ಅಂದರೆ ಈ ಕಂಕ್ಳು ರೌಂಡಿಂಗ್ ಆಗಿರ್ಬೋದು, ಶೋಲ್ಡರ್ ಹತ್ರ ಹಿಡಿಯೋದಾಗಿರೋದು ಯಾವುದು ನೀವು ನೋಡ್ಕೊಂಡೆ ಒಟ್ಟು ಕಟ್ ಮಾಡಿದ್ರೆ, ಈಗ ಕಂಕ್ಳು ಜಾಸ್ತಿ ಇಟ್ಬಿಡೋದು, ಐದೂವರೆ ಆರು ಆರೂವರೆ ಇಟ್ಬಿಡೋದು, ಆಗ ಇಲ್ಲಿ ಲೂಸ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲ ಇಲ್ಲಿ ಟೈಟ್ ಹಿಡಿದ್ಬಿಡೋದು, ಶೋಲ್ಡರ್ ಡ್ರಾಪ್ ಆಗುತ್ತೆ. ನಾರ್ಮಲ್ ಎಷ್ಟು ಕಾರಣಗಳು. ನೀವು ಒಂದು ಬ್ಲೌಸಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗಿ, ನಿಮ್ಮ ಮನೇಲಿ ನಿಮ್ಮ ಅಮ್ಮ ಅತ್ತೆ ಈ ರೀತಿಯವರಿಗೆ ಹೊಲಿದು ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗಿ, ಆಗ ನಿಮಗೆ ಬ್ಲೌಸು ಶೋಲ್ಡರ್ ಡ್ರಾಪ್ ಯಾಕಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಲತಾ ಅವರು, ಅಕ್ಕ ಬ್ಲೌಸ್ ಬೇಗ ಹೊಲಿಯೋದು ಹೇಗೆ? ನಾನು ಮೂರು ಗಂಟೆ ಒಂದು ಬ್ಲೌಸು ಹೊಲಿತಾ ಇದ್ದೀನಿ. ಮೂರು ಗಂಟೆಗೆ ಒಂದು ಬ್ಲೌಸ್ ಹೊಲಿತೀರಾ? ಹೇಗಂದರೆ ಒಂದು ಬ್ಲೌಸ್ ಕಟಿಂಗ್ ಮಾಡಿ ಇಟ್ಕೊಳ್ಳಿ, ಎಲ್ಲ ಕೆಲಸ ಮುಗಿಸ್ಕೊಂಬಂದು ಕುತ್ಕೊಳ್ಳಿ ಮಿಷನ್ ಮೇಲೆ. ಈ ಬ್ಲೌಸ್ ಹೊಲ್ದಾದ್ಮೇಲೆ ಹೇಳ್ತೀನಿ ಅಂತ. ನೀವೇನಾದರೂ ಈಗ ಬಿಗಿನರ್ಸ್ ಕಲಿತಾ ಇರೋರು ಅಂತ ಹೇಳಿದ್ರೆ ಆಗತ್ತೆ. ಇಲ್ಲ ನಾನು ತುಂಬ ವರ್ಷದಿಂದ ಬಟ್ಟೆ ಹೊಲಿತಿದ್ದೀನಿ ಅಂದರೆ ಮೂರು ಗಂಟೆ ಬೇಡ ಒಂದು ಬ್ಲೌಸಿಗೆ. ಅಮ್ಮಮ್ಮ ಅಂದರೆ ಒಂದು ಗಂಟೆ ತಗೋಬೋದು, ಎಷ್ಟೇ ನಿಧಾನ ಹೊಲಿದ್ರು. ಅದು ಎಷ್ಟು ನಿಧಾನ ಹೊಲಿತಿದ್ದೀರೋ ಯಾಕಂತ ಗೊತ್ತಾಗ್ತಿಲ್ಲ. ಇಲ್ಲ ಅಂದರೆ ನೀವು ಸ್ವಲ್ಪ ಹೊಲಿಯೋದು, ಸ್ವಲ್ಪ ಮೊಬೈಲ್ ನೋಡೋದು, ಸ್ವಲ್ಪ ಹೊಲಿಯೋದು, ಸ್ವಲ್ಪ ಮೊಬೈಲ್ ನೋಡೋದು, ಇನ್ನೇನೋ ಕೆಲಸಕ್ಕೆ ಎದ್ದೇ ಹೇಳ್ತಾ ಇರ್ತೀರಾ, ಇಲ್ಲ ಅಂದರೆ ಇನ್ನೇನೋ ಮಾಡ್ತಿರೋದಕ್ಕೆ ಮೂರು ಗಂಟೆ ಕರೆಕ್ಟಾಗಿ ನಾವು ಕೂತ್ವಿ ಅಂದರೆ ಎಷ್ಟೇ ನಿಧಾನ ಹೊಲಿತೀವಿ ಅಂದರೆ ಒನ್ ಅವರಲ್ಲಿ ಮುಗಿಯುತ್ತೆ. ಮೂರು ಗಂಟೆ ಯಾಕೆ ತಗೊಳ್ತಿದ್ದೀರಾ? ಬಿಚ್ಚಿ ತಪ್ಪಾಗಿ ಬಿಚ್ಚಿ ಹೊಲಿದು ಮಾಡ್ತಾ ಇದ್ದೀರಾ ಏನಂತ ನನಗೆ ಇನ್ನೊಂದು ಕಮೆಂಟ್ ನೀವು ಹಾಕಿ ನೋಡ್ತೀನಿ. ಆಮೇಲೆ ನಾನು ಮತ್ತೊಬ್ಬರು ಕಮೆಂಟ್ ಹಾಕಿದ್ರೆ, ನಾನು ಹೊಲಿಯೋ ಬ್ಲೌಸು ಕೆಲವರು ಕೈ ಕೆಳಗೆ ಟೈಟ್ ಆಗುತ್ತೆ, ಏನು ಮಾಡೋದು, ಇಲ್ಲಿ ಟೈಟ್ ಆಗುತ್ತೆ ಅಂತಿದ್ದಾರೆ. ಫಿಟ್ಟಿಂಗ್ ಬ್ಲೌಸ್ ಕರೆಕ್ಟಾಗಿ ಇಸ್ಕೊಳ್ಳಿ, ಫಿಟ್ಟಿಂಗ್ ಕರೆಕ್ಟಾಗಿ ಮಾಡಿ sister. Madam ma'am puff sleeve cutting ಮಾಡಿ, ನಾವು ಅದೊಂದು ವಿಡಿಯೋ ಮಾಡ್ಬೇಕಂತಿದ್ದೀವಿ, ಮಾಡ್ತೀವಿ. ಆಮೇಲೆ dress cutting is not coming ಅಂತಿದ್ರೆ, ಡ್ರೆಸ್ ಕಟ್ಟಿಂಗ್ ತುಂಬ ವಿಡಿಯೋ ಹಾಕಿದ್ದೀನಿ. ಆಮೇಲೆ ಪಲ್ಲವಿ ಅವರು, ಅಕ್ಕ ನನಗೆ ತುಂಬ ಸೊಂಟ ನೋವು ಬರ್ತಿದೆ ಅಕ್ಕ, ದುಡ್ಡು ಜಾಸ್ತಿ ಅಂತ ನನ್ನ ಹತ್ರ ಕಸ್ಟಮರ್ ಬರ್ತಾ ಇಲ್ಲ. ಸಿಸ್ಟರ್, ನಿಮ್ಮ ಊರಲ್ಲಿ ಎಷ್ಟು ನಡೀತಾ ಇದೆ ಅಷ್ಟು ಅಮೌಂಟನ್ನು ನೀವು ಬ್ಲೌಸ್ ಹೊಲ್ದಿರೋದಕ್ಕೆ ಹೇಳಬೇಕು. ನೀವೇ ವಿಪರೀತ ರೇಟ್ ಮಾಡಿದ್ರು ಸಹಿತ ಹೋಗಲ್ಲ ಕಸ್ಟಮರು. ಅದು ತುಂಬಾ ಕಡಿಮೆ, ತುಂಬ ಟೈಲರ್ಸಿಗೆ ಅದು ಕಡಿಮೆ. ಅಂದರೆ ನಾನೇ ವಿಪರೀತ ಬಟ್ಟೆ ನೀವು ಅಂತೀರ ಸಿಸ್ಟರ್, ಈಗ ನಮ್ಮವರ ಪೇಟೆಲಿರೋ ದುಡ್ಡು ಅಂದರೆ ಪೇಟೆ ಅಂಗಡಿಗಳಲ್ಲಿ ಹೊಲಿಯೋ ಅಂಥ ಬಟ್ಟೆ ರೇಟು ನಮಗೆ ಇಲ್ಲಿ ಕೊಡೋದಿಲ್ಲ. ಯಾಕಂದರೆ ಮನೆ ಅಂದರೆ ಹಾಗೆ ಮಾಡ್ತಾರೆ. ನೋಡಿ ತಗೊಳ್ಳಿ, ಕಸ್ಟಮರ್ ಮಾತ್ರ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ. ಕಸ್ಟಮರ್ ಒಬ್ಬರಿಂದ ಒಬ್ರಿಗೆ ಹೇಳ್ತಾ ಹೋಗ್ತಾರೆ. ಹಾಗೆ ಸೊಂಟ ನೋವು ಅಂತ ಇದ್ದೀರಾ ನೀವು, ಸೊಂಟ ಬ್ಯಾಕ್ ಒರ್ಗೋದಕ್ಕೆ ಈ ಥರ ಗೋಡೆ ಆಗಿರ್ಬೋದು, ದಿಂಬಾಗಿರ್ಬೋದು, ಇಲ್ಲಾಂದರೆ ಚೇರೆಲ್ಲ ಕರೆಕ್ಟಾಗಿ ಒರ್ಕೊಳ್ಳೋ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಒರ್ಕೊಳ್ಳೋ ಥರ ತಗೊಳ್ಳಿ, ಅವಾಗ ಸೊಂಟ ನೋವು ಬರಲ್ಲ. ಸ್ಟೂಲ್ ಮೇಲೆಲ್ಲ ಕೂತ್ರಿ ಅಂದಾಗ ಸ್ವಲ್ಪ ಆ ಥರ ಸೊಂಟ ನೋವು ಪ್ರಾಬ್ಲಮ್ ಆಗುತ್ತೆ. ಬ್ಲೌಸ್ ಕಟ್ಟಿಂಗ್ ಹೇಳೋಕ್ಕೆ ಫೋನ್ ನಂಬರ್ ಕೊಡಿ ಅಕ್ಕ ಅಂತಿದ್ದಾರೆ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ನಾನು ಫೋನ್ ನಂಬರ್ ಕೊಡ್ತೀನಿ. ಹಾಗೆ ಯಾರ್ದಾದ್ರೂ ಕಮೆಂಟು ನಾನು ಬಿಟ್ಟಿದ್ರೆ ಬೇಜಾರು ಮಾಡ್ಕೊಬೇಡಿ. ಎಷ್ಟು ಕಮೆಂಟ್ ಬಂದಿದೆಯೋ ಅಷ್ಟು ಕಮೆಂಟು ನಾನು ಓದೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಇನ್ನು ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರ್ದಾದ್ರೂ ಕಮೆಂಟ್ ಬಿಟ್ಟಿದ್ರು ಸಹಿತ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವೀಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ. ಹಾಗೆ ನಮ್ಮ ಈ ಚಾನಲಿಗೆ ಸಪೋರ್ಟ್ ಮಾಡ್ತಾಯಿರಿ. ಬ್ಲೌಸಲ್ಲಾಗಿರ್ಬೋದು, ನಾನು ಹೇಳಿದೆ ಬ್ಲೌಸಲ್ಲಿ, ಪೂಜೆಯಲ್ಲಿ ಅಥವಾ ನಾನು ಯಾವುದೇ ವಿಡಿಯೋ ಹಾಕಿದ್ರಲ್ಲ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಅಂತ. ನಾನು ಅಂದ್ಕೊಂಡಷ್ಟು ಕಮೆಂಟ್ ಬಂದಿಲ್ಲ, ಆದರೂ ಇಷ್ಟು ಜನ ನನಗೆ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ, ನೀವು ಟೈಲರೇ ಆಗಿದ್ದರೆ ಯಾವುದೇ ಕಾರಣಕ್ಕೂ ಏನೇ ಕಷ್ಟ ಬಂದರೂ ಸಹಿತ ಟೈಲರಿಂಗ್ ಮಾಡೋದನ್ನ ಬಿಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.